ಈ ಹಣಗಲ್ಲರು ಇನ್ನೊಂದೊಬ್ಬ ಜನಾಬ ಇನ್ನೊಬ್ಬ ಹಿರಿಯ ಮನುಷ್ಯ ಬಂದಾರಲ್ಲ,
ಹಾನಗಲ್ಲರು ಯಾರು?
ಇಲ್ಲೇ ಅದ ರೀ.
ಇವಂದು ಕಿಡ್ನಿ ಫೇಲ್ ಆಗೈತಿ ಅಂತ ಆಪರೇಷನ್ ಆಗೈತಪ್ಪ. ಆರು ವರ್ಷ ಆತು.
ಹೌದು ರೀ, ಹೌದು ಅಂತ ರೀ.
ಆರು ವರ್ಷ ಆದರೂ ದವಾಖಾನಿ ತಪ್ಪಿಲ್ಲ, ಅಳುದು ಬಿಟ್ಟಿಲ್ಲ, ಅದು ಆರಾಮಾಗಿಲ್ಲ. ಹೌದಾ ಅಲ್ಲ?
ಹೌದನಲ್ರಿ, ಹೌದಂತ್ರಿ ಅಜ್ಜಾರ.
ನಾಳೆ ಅಮಾಶಿ
ಅಳಕ್ಕೆ ಹೋಗ್ಬೇಡ್ರಿ, ಅವನ ಅಜ್ಜನ ಮ್ಯಾಗ ಭಾರ ಹಾಕಿ ಕೈ ಬಿಡ್ರಿ,
ನನ್ನ ಬೂದಿ ನಂಬದನ್ ಮೊದಲ ನನ್ನ ಬೂದಿ ನಂಬಿ ದರ್ಗಾ ಹತ್ತ ನಾಳೆ ಅಮಾಸಿ ಆಶೀರ್ವಾದ ಕಾಯಿ ತಗೊಂಡು ನನ್ನ ಗಿಡದಾನ ಪತ್ರಿ ಐತಿ,
ನಡ್ಕೋರಿ ನೀವು. ಹ್ಞೂ ಐತ್ರಿ.
ಆ ಪತ್ರಿ ಹರ್ಕೊಂಡು ಹೋಗಿ ನಲ್ವತ್ತೊಂದು ದಿವಸ ನಿಮ್ಮ ಮನೆದೇವ್ರ ಪ್ರಸಾದ ನನ್ನ ಪ್ರಸಾದ ಅದನ್ನು ಆರದು ಪ್ರಸಾದ ಹಾಕ್ಕೊಂಡು ಕುಡಿ.
ಹ್ಞೂ ರೀ,
ಅಮಾಸಿ ಹತ್ತ ಒಂದು ಅಮಾಸಿ ಮಾಡಿದೆಪ್ಪ ಅಂದ್ರೆ ಒಂದು ನಿನಗೆ ಗೊತ್ತಾಗತ್ತೆ.
ಮಾಡಿರಿ.
ನಂಬಿ ಮಾಡ್ಕೊಂಡು ಹೋಗು.
ಕುಂದ್ರಿ. ಅವ್ರು ಇನ್ನೊಬ್ರು ಅಜ್ಜಾರ ಬರ್ತಾರೆ ಬರ್ರಿ.
ಅವ ಇನ್ನೊಬ್ಬ ಅದನಪ್ಪ, ಇವನು ಮನಿದು ಏನೈತಿ ಸುದ್ದಿ ಮಾಡ್ಕೋಣ. ಆದ್ರೆ ಮಗಳ ಮನಿ ಬಗ್ಗೆ ವಿಚಾರ ಮಾಡ್ಯ ನಾವು.
ಹೌದ್ರಿ,
ಮೊದಲು ಎಲ್ಲ ಮನೆಗೆ ತೊಗೊಂಬಿಟ್ಟಿದ್ರು ಮಕ್ಳು ಮರಿಗೆಲ್ಲ. ಯಾ ಹೆಜ್ಗೆ
ಅವ್ರನ್ನ ಆ ಮನಿ ಯಾರು ಒಬ್ಬರ ಬಂದು ನಾನು ದರ್ಗಾ ಹತ್ಬೇಕು,
ಆ ಮನೆಯಲ್ಲಿ ಒಬ್ರು ಬರ್ರಿ.
ಅವ್ರು ಇದ್ರಾಗರ್ಲಿ ಅವ್ರು ಅದಕ್ಕೆ ಹೇಳಿದ್ರು, ನಾವು ಅಲ್ಲಿ ಯಾಕೆ ಬರೋಣ, ಅಲ್ಲಿ ಯಾಕೆ ಬರೋಣ ಅಂತ.
ದರ್ಗಾ ಹತ್ಬೇಕು. ನಾಳೆ ಅಮಾಸಿ ಇಲ್ಲೇ ಒಬ್ಬರು ಹೊಟ್ಟೆ ನೂದ್ರ ಮತ್ತೊಬ್ಬರು ಜೀವನ ತಿನ್ನೋಂಗಿಲ್ಲ ಇಲ್ಲಿ ನಾನು ಸ್ಥಾನದಾಗ.
ಹೌದು ರೀ. ಹ್ಞೂ.
ಯಾರಿಗೆ ನೋತೈತಿ ಅವ್ರ ತಿನ್ಬೇಕು.
ಹೌದು.